ಹಾಯ್ ಫ್ರೆಂಡ್ಸ್, ಎಲ್ಲರೂ ಎಲ್ಲರೂ ಹೇಗಿದ್ದಾರೆ? ಎಲ್ಲರೂ ಚೆನ್ನಾಗಿದ್ದಾರೆ ಅಂತಲೇ ಭಾವಿಸ್ತಾ ಇದ್ದೀನಿ. ಈ ಒಂದು ವಿಡಿಯೋದಲ್ಲಿ ದ್ವಿತೀಯ ಪಿ ಯು ಸಿಗೆ ಸಂಬಂಧಿಸಿದಂಥ English question paper, model question paper ಬಗ್ಗೆ ನೋಡ್ತಾ ಹೋಗೋಣ. ಇದು ಪಿ ಯು ಸಿ ಬೋರ್ಡ್ ಕಡೆಯಿಂದಲೇ ಬಿಡುಗಡೆ ಆಗಿರುವ ಪ್ರಶ್ನೆ ಪತ್ರಿಕೆ ಆಗಿರುವುದರಿಂದ ಇದು ತುಂಬ ಪ್ರಾಮುಖ್ಯತೆಯನ್ನು ಪಡೆದಿದೆ ಮತ್ತು ನಿಮಗೆ ಯೂಸ್ ಆಗುತ್ತೆ ನೋಡಿ ಫ್ರೆಂಡ್ಸ್. ಏನಪ್ಪ ವಿಷಯ ಅಂತ ಬಂದಾಗ, ಇದರಲ್ಲಿ ಯಾವ ರೀತಿ ಕ್ವಶನ್ಸ್ ಬರುತ್ತೆ, ಎಲ್ಲ ರೀತಿಯಲ್ಲಿ ನಾನು ಈ ಒಂದು ವಿಡಿಯೋದಲ್ಲಿ ಹೇಳಿಕೊಡ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ, ಲೆಟರ್ ರೈಟಿಂಗ್ ಸುಮ್ ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಬರೆದ್ರೆ ಸಾಕು, ಮೂರು ಮಾರ್ಕ್ಸ್ ಖಂಡಿತವಾಗಿಯೂ ಸಿಕ್ಕೇ ಸಿಗುತ್ತೆ. ಈ ವಿಡಿಯೋ ಎಲ್ಲಿ ಸ್ಕಿಪ್ ಮಾಡೋಕೆ ಹೋಗಬೇಡಿ. ಇದೇ ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನೋಡಿ ಫ್ರೆಂಡ್ಸ್, ಇದು ಬಹು ಆಯ್ಕೆ ಪ್ರಶ್ನೆಗಳು ಕೂಡ ಇದರಲ್ಲಿ ಬರ್ತಾ ಇದ್ದಾವೆ. ಇದು ತುಂಬ ಅಂದರೆ ತುಂಬ ಒಂದು ಹೆಲ್ಪ್ನೆಸ್ ಆಗುತ್ತೆ ನೋಡಿ ಫ್ರೆಂಡ್ಸ್. ನಿಮಗೆ ಏನು ನಾಡ್ದು ಎಕ್ಸಾಮ್ ಇದೆಯಲ್ಲ, ಆ ಎಕ್ಸಾಮ್ಗೆ ತುಂಬ ಹೆಲ್ಪ್ನೆಸ್ ಆಗುತ್ತೆ. ತದನಂತರವಾಗಿ ಈ ಒಂದು ವಿಡಿಯೋದಲ್ಲಿ ನಿಮಗೆ ಪ್ರಮುಖವಾದ ಪ್ರಶ್ನೆಗಳು ಯಾವ್ಯಾವ ಬರ್ತಾವಂತಲೂ ಕೂಡ ಈ ಹೇಳ್ತಾ ಇದ್ದೀನಿ ನೋಡಿ. ಮೊದಲನೇ ಪ್ರಶ್ನೆ ಬಂದ್ಬಿಟ್ಟು ನೋಡಿ ನೋಡಿ ಫ್ರೆಂಡ್ಸ್, ನಿಮಗೆ ರೋಮಿಯೋ ಅಥವಾ ಜೂಲಿಯೆಟ್ ಇವೆರಡರಲ್ಲಿ ಒಂದು ಕ್ವಶನ್ ಮಾತ್ರ ಫಿಕ್ಸ್ ನೋಡಿ ಫ್ರೆಂಡ್ಸ್. ತದನಂತರ ಸನ್ನಿ ಮಾರ್ನಿಂಗ್ನಿಂದ ಒಂದು question fix. When you are are old ಅನ್ನೋದು ಚಾಪ್ಟರ್ ಏನಿದೆಯಲ್ಲ, ಆ ಚಾಪ್ಟರ್ ಕಡೆಯಿಂದ ಒಂದು ಕ್ವಶನ್ ಫಿಕ್ಸು. ಮತ್ತು ರೋಮಿಯೋ ಅಥವಾ ಜೂಲಿಯೆಟ್ ಎರಡು ಕ್ವಶನ್ ಫಿಕ್ಸ್, ಅಥವಾ ಎರಡು ಸೇರಿ ಒಂದು ಕೇಳ್ಬೋದು. ತದನಂತರವಾಗಿ ಆನ್ ಚಿಲ್ಡ್ರನ್ ಮಾತ್ರ ಖಂಡಿತವಾಗಿಯೂ ಒಂದೇ ಬರುತ್ತೆ ನೋಡಿ ಫ್ರೆಂಡ್ಸ್. ಇದು ಕೂಡ ಒಂದು ಫಿಕ್ಸ್ ಕ್ವಶನ್ ಆಗಿರುತ್ತೆ. ಇನ್ನೂ ಒಂದು ಏನಪ್ಪ ಪ್ರಮುಖವಾದ ಮಾಹಿತಿ ಅಂತಂದರೆ, ಯಾವುದೇ ಕ್ವಶನ್ ಬಂದರೂ ಆ ಚಾಪ್ಟರ್ಗೆ ಸಂಬಂಧಿಸಿದ ಸಮರಿ ಬರೆದು ಬಿಡ್ರಿ, ಖಂಡಿತವಾಗಿಯೂ ನಿಮಗೆ ಮಾರ್ಕ್ಸ್ ಕೊಟ್ಟೇ ಕೊಡ್ತಾರೆ. ಯಾಕಪ್ಪ ಅಂತಂದರೆ ನಾನು ಕೂಡ ಅದೇ ರೀತಿಯಾಗಿ ಬರೆದಿರೋದು, ಓಕೆನಾ? ತದನಂತರವಾಗಿ ನಿಮಗೆ ಯಾವ ರೀತಿ ಲೆಟರ್ ರೈಟಿಂಗ್ ಬರಿಬೇಕು ಅಂತಲೂ ಕೂಡ ಈ ಒಂದು ವಿಡಿಯೋದಲ್ಲಿ ಹೇಳ್ಕೊಡ್ತಾ ಹೋಗ್ತೀನಿ ನೋಡಿ. ಏನಪ್ಪ ಅಂತಂದರೆ, ನಿಮಗೆ ಈಗ ಉದಾಹರಣೆ ಲೆಟರ್ ರೈಟಿಂಗ್ ಅಂತ ಒಂದು ಬರೋದೇ ಒಂದು ಲೆಟರ್ ರೈಟಿಂಗ್, ಓಕೆನಾ? ಫೈವ್ ಮಾರ್ಕ್ಸ್ ನಿಮಗೆ ಫೈವ್ ಮಾರ್ಕ್ಸಿಗೆ ಸುಮ್ಮ ಇವನ್ನ ಹಾಕಿದರೆ ಸಾಕು, ನಿಮಗೆ ತ್ರೀ ಮಾರ್ಕ್ಸ್ದಿಂದ ಫೋರ್ ಮಾರ್ಕ್ಸ್ ಕೊಟ್ಟೇ ಕೊಡ್ತಾನೆ. ಏನೇನು ಹಾಕ್ಬೇಕಪ್ಪ ಅಂತಂದರೆ, ಮೊದಲು from hockey, F O R M from ಹಾಕಿ, ತದನಂತರ ಟು, ತದನಂತರ ರೆಸ್ಪೆಕ್ಟೆಡ್ ಸರ್ ಆರ್ ಮೇಡಮ್, ತದನಂತರ ಸಬ್ಜೆಕ್ಟ್. ಸಬ್ಜೆಕ್ಟಲ್ಲಿ ನಿಮಗೆ ಅದರಲ್ಲೇ ಇರುತ್ತೆ, ಕ್ವಶನ್ನಲ್ಲೇ ಇರುತ್ತೆ ಸಬ್ಜೆಕ್ಟ್ ಹಾಕಿ. ತದನಂತರ thank you, ಆಮೇಲೆ ಡೇಟ್, ಆಮೇಲೆ your faithfully. ಇಷ್ಟು ಹಾಕಿದರೆ ತ್ರೀ ಮಾರ್ಕ್ಸ್ ಫಿಕ್ಸ್ ನಿಮಗೆ, ಓಕೆನಾ? ತದನಂತರವಾಗಿ ಈ ಸ ಏನು ಲೆಟರ್ ರೈಟಿಂಗ್ ಯಾವ ರೀತಿ ಬರಿಬೇಕಂತ ನಿಮಗೆ ಬೇಕಾಗಿದ್ದರೆ ಕಮೆಂಟ್ ಮಾಡಿ, ನಾನು ಮತ್ತೊಂದು ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಆಗಿ ಕೊಡ್ತಾ ಹೋಗ್ತೀನಿ. ಇದೇ ಥರ ಹೆಚ್ಚಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ friends. Thank you so much.